ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಿಮಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಯ್ತಂದರೆ ಮರೆಯದೆ ನಿಮ್ಮದಾದ ಒಂದು ಲೈಕ್ ಇರಲಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ವಿಶೇಷ ಅಂತಂದರೆ, ಮಣ್ಣೆತ್ತಿನ ಅಮಾವಾಸ್ಯೆ ಪೂಜೆ, ನಮ್ಮ ಮನೆಯಲ್ಲಿ ಪೂಜೆ ಹಾಗೆಯೇ ಸ್ಪೆಷಲ್ ಅಡುಗೆ ಎಲ್ಲ ಯಾವ ರೀತಿ ಇತ್ತು ಅನ್ನೋದನ್ನು ಸ್ವಲ್ಪ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನಿಮಗೇನಾದ್ರೂ ಇಷ್ಟ ಆಯ್ತಂದರೆ ಖಂಡಿತವಾಗ್ಲೂ ಲೈಕ್, ಶೇರ್, ಕಮೆಂಟ್ಸ್ ಹಾಗೆಯೇ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮೊದಲಿಗೆ ಇಲ್ಲಿ ನಾನು ಬಂದುಬಿಟ್ಟು ಈ ಹಬ್ಬದಲ್ಲಿ ಬಂದು ವಿಶೇಷವಾಗಿ ಅಡುಗೆ ಅಂತಂದರೆ ನಮ್ಮೂರ ಕಡೆ ಮಾಡೋದು ಸ್ನೇಹಿತರೆ. ನಮ್ಮ ತುಮಕೂರು ಡಿಸ್ಟಿಕ್ಕು ಆ ಕಡೆ ಎಲ್ಲ ಮಾಡ್ತಾರೆ, ಕಿಚಡಿ ಅಂತ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನಾನಿವತ್ತು ಅದನ್ನೇ ಮಾಡ್ತಾಯಿದ್ದೀನಿ. ಹಾಗೆಯೇ ನಮ್ಮ ಮನೆಯಲ್ಲೇ ಸ್ವಲ್ಪ ಕೇಳ್ತಾಯಿದ್ರು ಊರಲ್ಲಿ, ಸ್ವಲ್ಪ ಡೀಟೇಲಾಗಿ ತೋರ್ಸೋಕೆ ಕಿಚಡಿ ಮಾಡೋದು ನಾವು ಮಾಡ್ತೀವಿ ಅಂತೇಳಿ ಹೇಳ್ತಾಯಿದ್ರು. ಯಾಕಂದರೆ ನಮ್ಮ ತವ್ರ ಮನೆ ಕಡೆ ಅಂತಂದರೆ ಎಲ್ಲರಿಗೂ ಗೊತ್ತಿರುತ್ತೆ, ಆಲ್ಮೋಸ್ಟ್ ಅಲ್ಲಿ ತುಮಕೂರು ಜಿಲ್ಲೆ ಆ ಕಡೆ ಇನ್ನು ಎಲ್ಲ ಊರುಗಳ ಕಡೆ ಎಲ್ಲ ಕಿಚಡಿನ ಸ್ಪೆಷಲಾಗಿ ಮಾಡೋದಲ್ವ, ಹಾಗಾಗಿ ಎಲ್ರಿಗೂ ಗೊತ್ತಿರುತ್ತೆ ಸ್ನೇಹಿತರೆ. ಆದರೆ ನಮ್ಮ ಹಸ್ಬೆಂಡ್ ಊರ ಕಡೆ ಬಂದುಬಿಟ್ಟು ಕಿಚಡಿ ಮಾಡೋದಿಲ್ಲ ಅಲ್ಲಿ. ಇಲ್ಲಿ ಮೊದಲಿಗೆ ಕಿಚಡಿಗೆ ಏನೆಲ್ಲ ಬೇಕು ಅಂತೇಳಿ ಸಾಮಗ್ರಿಗಳು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಒಂದು ಪಾವು ಅಕ್ಕಿ ತೊಗೊಂಡಿದ್ದೀನಿ, ಒಂದು ಗ್ಲಾಸು ಸ್ನೇಹಿತರೆ. ನಂತರದಲ್ಲಿ ಒಂದು 3 ಗೆಡ್ಡೆ ಬೆಳ್ಳುಳ್ಳಿ, 1 ಸ್ಪೂನಷ್ಟು ಮೆಂತ್ಯ, ಹಾಗೆಯೇ ಅವರೇ ಬೇಳೆ ಸ್ನೇಹಿತರೆ. ಇದು ಬಂದು ಮನೆಯಲ್ಲಿ ಮಾಡಿರುವಂಥದ್ದು, ಅಮ್ಮ ಮಾಡಿ ಕಳಿಸಿದ್ರಲ್ವ ಅದೇ ಇತ್ತು, ಚೆನ್ನಾಗಿರುತ್ತೆ ಅಂತೇಳಿ ಹಾಕ್ಕೊಳ್ತಾ ಇದ್ದೀನಿ. ಬೇಕಂದರೆ ನೀವು ಅಂಗಡಿಯಲ್ಲಿ ಸಿಗುತ್ತಲ್ವ ಅದನ್ನು ಯೂಸ್ ಮಾಡ್ಕೊಳ್ಬೋದು ಸ್ನೇಹಿತರೆ, ಅದನ್ನು ಚೆನ್ನಾಗಿರುತ್ತೆ. ನಾನು ಮನೆಯಲ್ಲಿ ಮಾಡಿದ್ದಲ್ವ ಚೆನ್ನಾಗಿರುತ್ತೆ ಅಂತೇಳಿ ಹಾಕ್ಕೊಂಡಿದ್ದೀನಿ. ಇದು ನೋಡಿ ಅಂಗಡಿಯಲ್ಲಿ ತೊಗೊಂಡು ಬಂದಿರೋದು ಈ ರೀತಿಯಾಗಿರುತ್ತೆ. ಅದಕ್ಕೆ ಸ್ವಲ್ಪ ಕಲರೆಲ್ಲ ಇದನ್ನು ಮಾಡಿರ್ತಾರಲ್ವ, ಹಾಗಾಗಿ ಈ ರೀತಿಯಾಗಿರುತ್ತೆ ಸ್ನೇಹಿತರೆ. ನೋಡಿ ಮೆಂತ್ಯನೂ ಒಂದು ಸ್ಪೂನ್ ತೊಗೊಂಡಿದ್ದೀನಿ. ನೀವು ಹೆಚ್ಚಿಗೆ ಮಾಡ್ತಾಯಿದ್ವಿ ಅಂದರೆ ಹೆಚ್ಚಿಗೆನ ಇದು ಮಾಡ್ಕೊಳ್ಬೋದು. ನಿಮ್ಗೆ ಇಷ್ಟ ಆಯ್ತಂದರೆ ಮೊದಲಿಗೆ ಒಂದು ಗ್ಲಾಸಿಂದ ಮಾಡ್ಕೊಳ್ಳಿ, ಆಮೇಲಿಂದ ನಿಮಗೆ ಟೇಸ್ಟ್ ಅನ್ನಿಸ್ತು ಅಂತಂದರೆ ಮಾಡ್ಕೊಳ್ಳಿ ಸ್ನೇಹಿತರೆ. ನಮಗಂತೂ ತುಂಬಾ ಇಷ್ಟ. ಹಾಗಾಗಿ ಈ ಹಬ್ಬದಲ್ಲಿ ಸ್ಪೆಷಲಾಗಿ ಎಲ್ಲರ ಮನೆಯಲ್ಲೂ ಕಿಚಡಿನೇ ಸ್ನೇಹಿತರೆ, ನಮ್ಮೂರ ಕಡೆ ಮಾಡುವಂಥದ್ದು ಖಾರ ಹಬ್ಬದಲ್ಲಿ. ಹಾಗಾಗಿ ಹಬ್ಬ ಊರಲ್ಲೂ ಹಬ್ಬ ಇತ್ತಲ್ವ, ಹಾಗಾಗಿ ಅಲ್ಲೂ ಮಾಡಿರ್ತಾರೆ, ನಾವು ಮಾಡ್ಕೊಂಡು ಊಟ ಮಾಡೋಣ, ಅದಕ್ಕೇನಂತಲ್ವ ಸ್ನೇಹಿತರೆ. ಏನು ಅಲ್ಲಿ ಮಾಡಿದರೆ ನೀವು ಮಾತ್ರ ಮಾಡಿದ್ರೆ ನಾವು ತಿನ್ನಲಿಲ್ಲ ಅಂತ ಯಾಕೆ ಅನ್ಬೇಕು, ನಾವು ಮಾಡಿದ್ರಾಯ್ತಪ್ಪ, ಅದಕ್ಕೇನಂತೆ ಅಲ್ವಾ. ಹಾಗಾಗಿ ಮೊದಲಿಗೆ ಇಲ್ಲಿ ಮೆಂತ್ಯನ ಈ ರೀತಿಯಾಗಿ ಹುರ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸೋ ಅಷ್ಟರಲ್ಲಿ ನಾವು ಮೆಂತ್ಯ ಎಲ್ಲ ಹುರಿದಿಟ್ಬಿಟ್ವಿ ಅಂದರೆ ತಣ್ಣಗಾಗಿರುತ್ತೆ. ನಂತರದಲ್ಲಿ ಅದನ್ನು ನೈಸಾಗಿ ಪುಡಿ ಮಾಡ್ಕೊಂಡ್ಬಿಟ್ವಿ ಅಂದರೆ ಚೆನ್ನಾಗಿರುತ್ತೆ. ಚೆನ್ನಾಗಿ ನೈಸಾಗಿ ಪುಡಿ ಮಾಡ್ಕೊಳ್ಬೇಕು, ಇಲ್ಲ ಅಂತಂದರೆ ಅದೇನಾಗುತ್ತೆ ಅಂದರೆ ತರಿ ತರಿಯಾಗಿ ಹಾಗೇ ಸಿಗ್ತಾ ಇರುತ್ತೆ, ಅನ್ನದಲ್ಲೆಲ್ಲ ಕಾಣ್ತಾ ಇರುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಪೌಡ್ರ್ ಮಾಡ್ಕೊಳ್ಬೇಕು ಅದನ್ನು.
ನಂತರದಲ್ಲಿ ಘಮ ಘಮ ಅಂತ ಇಷ್ಟು ಪರಿಮಳ ಬರ್ತಾಯಿತ್ತು. ನನ್ನ ಮಗ ಓಡ್ ಬಂದಿದ್ದಾನೆ, ಅಮ್ಮ ಪುಳಿಯೋಗರೆ ಮಾಡ್ತಾಯಿದ್ಯಾ ಅಮ್ಮ ಅಂತೇಳಿ. ಹ್ಞೂ ಬಾಪ ಇಲ್ಲಿ ಮಾಡ್ತಾಯಿದ್ದೀವಿ ಪುಳಿಯೋಗರೆ ಅಂತೇಳಿ ನಗಾಡ್ತಾಯಿದ್ದೆ. ನಂತರದಲ್ಲಿ ನೋಡಿ ಈ ರೀತಿಯಾಗಿ ಸ್ವಲ್ಪ ತಣ್ಣಗಾಗಿದ್ದ ನಂತರದಲ್ಲಿ ಕುಟ್ಟಾಣಿಯಲ್ಲಾದ್ರೂ ಹಾಕಿ ನಾವು ಪುಡಿ ಮಾಡ್ಕೊಳ್ಬೋದು, ಇಲ್ಲ ಸಣ್ಣದು ಮಿಕ್ಸಿ ಜಾರ್ ಇರುತ್ತಲ್ವ ಅದರಲ್ಲಾದ್ರೂ ನಾವು ಮಾಡ್ಕೊಳ್ಬೋದು ಸ್ನೇಹಿತರೆ. ಹಾಗೆಯೇ ಇಲ್ಲಿ ಒಂದು ಕಪ್ ಅಕ್ಕಿ ಹಾಕ್ಕೊಂಡು ಅದಕ್ಕೆ ಅವರೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ನನ್ನ ಕೈಯಲ್ಲಿ ಒಂದೆರಡು ಮುಷ್ಟಿಯಷ್ಟು ಹಾಕ್ಕೊಂಡಿದ್ದೀನಿ. ನೀವು ಅವರೆಬೇಳೆ ಮತ್ತು ಬೆಳ್ಳುಳ್ಳಿ ಹಾಕಿದಷ್ಟು ತುಂಬಾ ಕಿಚಡಿ ಬಂದ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದಕ್ಕೆ ಮೇಯ್ನ್ ಇರುವಂಥದ್ದೇ ಅದೇನೆ. ಮತ್ತು ಆರೋಗ್ಯ ದೃಷ್ಟಿಯಿಂದನೂ ಬೆಳ್ಳುಳ್ಳಿ ಎಲ್ಲ ತುಂಬಾ ಒಳ್ಳೆಯದಲ್ವ. ಹಾಗಾಗಿ ಇಷ್ಟನ್ನು ಎಲ್ಲ ಚೆನ್ನಾಗಿ ಎರಡನ್ನೂ ತೊಳೆದ್ಬಿಟ್ಟು ನೀರು ಸೇರಿಸ್ಕೊಂಡಿದ್ದೀನಿ. ನಾನೊಂದು 3 ಗ್ಲಾಸಷ್ಟು ನೀರು ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಯಾಕಂದರೆ ಅದು ಮೆದುವಾಗಿ ಚೆನ್ನಾಗಿ ಬೇಯಬೇಕು. ಉದುರುದ್ರಾಗಿತ್ತು ಅಂತಂದ್ರೆ ನಾವು ಕಾಯಲ್ಲಿ ಹಾಕ್ಕೊಳ್ತೀವಲ್ವ, ಅವಾಗಷ್ಟು ಈ ರುಚಿ ಅನ್ಸೋದಿಲ್ಲ. ಅದಕ್ಕೋಸ್ಕರ ಕಿಚಡಿ ಅಂತಂದ್ರೆ ಅದು ಕಿಚಡಿ ಥರನೇ ಇದ್ರೇ ಅದು ತುಂಬ ಚೆನ್ನಾಗಿರೋದು. ಹಾಗೆಯೇ ನಂತರದಲ್ಲಿ ಇಲ್ಲಿ ಮೆಂತ್ಯ ಪುಡಿ, ಹಾಗೆಯೇ ಬೆಳ್ಳುಳ್ಳಿ ಮತ್ತು ಅರಿಶಿಣ ಪುಡಿ ಎಲ್ಲದನ್ನು ಹಾಕ್ಕೊಂಡು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಬೇಕಂದರೆ ಚಿಟಿಕೆ ಉಪ್ಪನ್ನು ಸೇರಿಸ್ಕೊಳ್ಬೋದು ಸ್ನೇಹಿತರೆ, ಅದು ನಿಮಗೆ ಬಿಟ್ಟಿದ್ದು, ನಾನಿಲ್ಲಿ ಹಾಕ್ಕೊಂಡಿಲ್ಲ. ಇಷ್ಟನ್ನು ಎಲ್ಲ ಚೆನ್ನಾಗಿ ಸ್ವಲ್ಪ ಕೈ ಆಡಿಸಿ ನಂತರದಲ್ಲಿ ಲಿಡ್ ಕ್ಲೋಸ್ ಮಾಡಿ ಒಂದೆರಡರಿಂದ 3 ವಿಸಿಲ್ ಮಾಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಿಮಗೇನಾದರೂ ಬೇಳೆ ಗಟ್ಟಿ ಇರುತ್ತೆ ಅನ್ನೋದಾದರೆ ಅವರೇ ಬೇಳೆ ಒಂದು ಸಲ ಇದನ್ನು ಒಂದು ವಿಸಿಲ್ ಮಾಡಿಸ್ಕೊಂಡು ನಂತರದಲ್ಲಿ ಅಕ್ಕಿ ಎಲ್ಲ ಸೇರಿಸಿ ಒಂದೆರಡು ವಿಸಿಲ್ ಮಾಡಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಾನೇನ ಅಷ್ಟೇ ಯಾವಾಗಲೂ ಎಲ್ಲ ಒಂದೇ ಸಲ ಹಾಕಿಡುವಂಥದ್ದು. ಮತ್ತು 4-5 ವಿಸಿಲ್ ಮಾಡಿಸ್ಕೊಳಕ್ಕೆ ಹೋದ್ವಿ ಅಂದರೂ ಒಂದೊಂದು ಕುಕ್ಕರ್ ತಳ ಹಿಡಿದು ಬಿಡುತ್ತೆ, ಅಂದರೆ ಹಾಗಾಗಿ ನೋಡ್ಕೊಂಡು ಇದು ಮಾಡ್ಕೊಳ್ಳಿ. ನಂತರದಲ್ಲಿ ಇಲ್ಲಿ ಬಂದುಬಿಟ್ಟು ಸಾಂಬಾರಿಗೆ ಅವರೆಬೇಳೆ ಹಾಗೆಯೇ ತೊಗರಿಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಇವತ್ತು ಈ ಕಿಚಡಿ ಜೊತೆಗೆ ಕಾಂಬಿನೇಷನ್ ಅಂದರೆ ಸೊಪ್ಪಿನ ಸಾರು ಸ್ನೇಹಿತರೆ. ಸೊಪ್ಪಿನ ಸಾಂಬಾರು ಅಂತಂದರೆ ಸ್ನೇಹಿತರೆ ಯಾವ ರೀತಿ ಇರ್ತಿತ್ತು ಅಂದರೆ ನಿಜವಾಗ್ಲೂ ಎಲ್ಲ ಒಟ್ಟು ಏನು ಮೆಣಸಿನ ಗಿಡ ಎಲ್ಲ ಹಾಕೋದಕ್ಕೆ ಒಟ್ಟು ಹಾಕಿರ್ತಿದ್ರಲ್ವ, ಅದು ಒಟ್ಟು ಹಾಕಿದ್ರೆ ಅದು ಚಿಗುರು ಇರ್ತಾಯಿತ್ತು ನೋಡಿ. ಅದನ್ನೆಲ್ಲ ಎಳೆ ಎಳೆದು ಕುಡಿ ಎಲ್ಲ ಚಿವುಟ್ಕೊಂಬಂದು ಅದೊಂದು ಸ್ವಲ್ಪ ಸೊಪ್ಪು, ಹಾಗೆಯೇ ಕುಂಬಳ ಗಿಡ ಇರ್ತಿತ್ತಲ್ವ, ಕುಂಬಳಕಾಯಿ ಗಿಡದ್ದು ಚಿಗುರು ಇರ್ತಿತ್ತಲ್ವ ಆ ಚಿಗುರು, ಹಾಗೆಯೇ ಸ್ವಲ್ಪ ಕಡಲೆ ಗಿಡಗಳೆಲ್ಲ ಮಳೆ ಬಂದಾಗ ಹುಟ್ಟಿ ಸ್ವಲ್ಪ ಇರ್ತಿತ್ತಲ್ವ ಅಂಥ ಚಿಗುರುಗಳು, ಇದೆಲ್ಲದನ್ನು ಹೊಲಗಳಲ್ಲಿ ಸಿಗುವಂಥ ಸೊಪ್ಪುಗಳನ್ನು ಹಾಕಿ ಮಾಡ್ತಾಯಿದ್ರು ಸ್ನೇಹಿತರೆ. ಸಾಂಬಾರು ಎಷ್ಟು ರುಚಿಯಾಗಿರೋದು ಅಂದರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿರ್ತಾಯಿತ್ತು. ನಮ್ಗೆ ಅದೆಲ್ಲ ತುಂಬಾ ನೆನಪಾಗಿ. ಇನ್ನೊಂದು ಈ ಮತ್ತು ಹಸುಗಳಿಗೂ ಎತ್ತುಗಳಿಗೆಲ್ಲ ಮೈ ತೊಳೆದು ಚಿನಾರಿ ಮೆತ್ತಿ ಕಲ್ಲರೆಲ್ಲ ಹಾಕಿ ಅದೆಲ್ಲ ತುಂಬಾ ಖುಷಿ ಅಂತಲೇ ಹೇಳ್ಬೋದು, ಸಂಭ್ರಮ ಅಂತ ಪಡ್ತಿದ್ವಿ ನಿಜವಾಗ್ಲೂ. ಇವತ್ತಿನ ದಿನ ಅದು ಎಲ್ಲ ಇಲ್ಲ ಅಷ್ಟು. ಇವತ್ತಿನ ದಿನ ಯಾರ ಮನೆ ಹತ್ರನೂ ಎಲ್ಲೋ ಒಬ್ಬರೋ ಇಬ್ಬರು ಮನೆ ಹತ್ರ ಅಷ್ಟೇ ಇವತ್ತು ಹಸುಗಳು ದನ ಕರುಗಳು ಅಂತಂದರೆ. ಮುಂಚೆ ಎಲ್ಲರ ಮನೆ ಹತ್ರನೂ ಇರ್ತಾಯಿತ್ತು. ಹಾಗೆಯೇ ನೇಗಿಲು ನೊಗ ಈ ರೀತಿಯಾಗಿ ಏನು ಹೊಲದಲ್ಲಿ ರೈತರದ್ದು ಏನು ಕೆಲಸ ಮಾಡೋವಂಥವು ಎಲ್ಲ ಸಾಮಗ್ರಿಗಳು ಇರ್ತಿದ್ವಲ್ಲ, ಅದೆಲ್ಲದನ್ನು ತೊಳೆದು ಅವತ್ತಿನ ದಿನ ಪೂಜೆ ಮಾಡಿ ಅದಕ್ಕೆಲ್ಲ ಕಲ್ಲರ್ ಬಳಿದು. ಹಾಗೆಯೇ ಇನ್ನೊಂದು ಏನಪ್ಪ ಅಂತಂದರೆ ಈ ಇದರಲ್ಲಿ ಹಲಸಿನ ಹಣ್ಣಿನ ಪಲ್ಲಾರನೇ ಸ್ನೇಹಿತರೆ ಮಾಡ್ತಾಯಿದ್ದಿದ್ದು. ಅದು ಎಷ್ಟು ನಾವು ಅದಕ್ಕೋಸ್ಕರನೇ ನಾವು ಕಾಯ್ತಾ ಇರ್ತಿದ್ವಿ, ಯಾರ ಮನೇಲಿ ಹಲಸಿನ ಹಣ್ಣಿಂದ ಮಾಡಿದ್ದಾರೆ, ಇವ್ರ ಮನೇಲಿ ಮಾಡಿದ್ರಲ್ವ, ಕರೆಕ್ಟ್ ಪೂಜೆ ಸಮಯಕ್ಕೆ ಹೋದ್ರು ಕೊಡ್ತಾರೆ ಅನ್ನೋ ಒಂದು ಈ ರೀತಿಯಾಗಿ ಒಂದೊಂದು ಥರ ನಮ್ಮ ಇದ್ರಲ್ಲಿ ಇರ್ತಿತ್ತು ಸ್ನೇಹಿತರೆ. ಆ ರೀತಿ ನಿಜವಾಗ್ಲೂ. ಆಮೇಲೆ ಹಸು ಎಲ್ಲ ಎತ್ತುಗಳು ಹಸುಗಳು ಎಲ್ಲದಕ್ಕೂ ಮೈ ತೊಳೆದು ಅದಕ್ಕೆಲ್ಲ ಬಣ್ಣ ಹಚ್ಚಿ ಚಿನ್ನಾರಿ ಎಲ್ಲ ಬರ್ತಿತ್ತಲ್ವ ಕಲರ್ ಕಲರು, ಅದು ನಮಗೆ ಚಿಕ್ಕ ಚಿಕ್ಕವ್ರು ಇರ್ತಿದ್ವಲ್ಲ ಅದಕ್ಕೆಲ್ಲ ಗಂಜಿ ಮೈದಾ ಹಿಟ್ಟಿಂದ ಗಂಜಿ ಮಾಡಿಬಿಟ್ಟು ಅದಕ್ಕೆ ಹಚ್ಕೊಡ್ರಿ ನಾವೆಲ್ಲ ಮೆತ್ತುತ್ತೀವಿ ಅಂತೇಳಿ ಚಿಕ್ಕ ಚಿಕ್ಕ ಮಕ್ಕಳು ನಮ್ಮ ಕೈ ಕೊಡ್ತಾಯಿದ್ರು. ನಮಗೇನು ಗೊತ್ತು, ಸುಮ್ಮನೆ ನಾವು ಹಚ್ಕೊಡ್ತಾಯಿದ್ವಿ. ಅದೆಲ್ಲ ಮಾಡ್ತಾಯಿದ್ರು ಸ್ನೇಹಿತರೆ. ತುಂಬಾ ಚೆನ್ನಾಗಿರ್ತೈತಿ ಈ ಹಬ್ಬ ಅಂತಂದರೆ ನನಗೆ ಅದೆಲ್ಲ ನೆನಪಾಗ್ತಾ ಇರುತ್ತೆ. ನಮ್ಮನೇಲೂ ಅಷ್ಟೇ, ನಮ್ಮ ತಾತ ಇರೋವರೆಗೂ ಎಲ್ಲ ಚೆನ್ನಾಗಿ ಇತ್ತು. ನಮ್ಮ ಚಿಕ್ಕಪ್ಪರು ಮಾಡಿದ್ರು. ನಂತರದಲ್ಲಿ ಇವಾಗ ಹಸುಗಳು <laughs> ಇದು ಮಾಡೋದೇ ಇಲ್ಲ ಸ್ನೇಹಿತರೆ. ಅದೆಲ್ಲ ಒಂಥರ ತುಂಬಾ ಖುಷಿ ಕೊಡುವಂಥ ದಿನಗಳು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇವಾಗಲೂ ಖುಷಿ ಇದೆ, ಆದರೆ ಅವಾಗಿಂದ ಇನ್ನೂ ಒಂಥರ ಖುಷಿ ಅಂತಲೇ ಹೇಳ್ಬೋದು. ನಂತರದಲ್ಲಿ ಇಲ್ಲಿ ಮಗ ಬಂದುಬಿಟ್ಟು ಪೂಜೆ ಮಾಡ್ತಾ ಇದ್ದಾನೆ ಸ್ನೇಹಿತರೆ. ನಾನು <clears throat> ಇವತ್ತೇನಪ್ಪ ಅಂತಂದರೆ ನಾನು ಪೂಜೆ ಮಾಡೋದಕ್ಕಿಂತ ನನ್ನ ಮಕ್ಕಳಿಬ್ಬರ ಕೈಲಿಂದನೂ ಪೂಜೆ ಮಾಡಿಸ್ಬೇಕು ಅನ್ನೋದೊಂದಿತ್ತು. ಯಾಕಂದ್ರೆ ಅವರಿಗೆ ಮಣ್ಣೆತ್ತಿನ ಅಮಾವಾಸ್ಯೆ ದಿನ ನಾವು ಈ ಬಸವಣ್ಣಗಳ ಮೂರ್ತಿಗಳನ್ನು ಮಣ್ಣಿನ ತೊಗೊಂಡು ಬರ್ತೀವಲ್ವ, ಅದನ್ನು ಪೂಜೆ ಮಾಡೋದು ಅಂತಂದರೆ ಅವ್ರಿಗೆ ತುಂಬಾ ಇಷ್ಟ. ನಾವು ಪ್ರತಿ ವರ್ಷವೂ ಮಾಡ್ಕೊಂಬಂದಿದ್ದೀವಿ ಸ್ನೇಹಿತರೆ. ನಮಗೆ ನನ್ನ ಮಗ ಹುಟ್ಟಿದಾಗಿಂದ ನಾವು ಮಾಡ್ಕೊಂಡು ಬಂದಿರೋದ್ರಿಂದ ಹಾಗಾಗಿ ನಾವು ಪ್ರತಿ ವರ್ಷವೂ ಮಾಡ್ಕೊಂಬರ್ತಿದ್ದೀವಿ. ಅವ್ನಿಗೆ ತುಂಬ ಚಿಕ್ಕವನಿಗಿಂತ ದೊಡ್ಡವನಿಗೆ ಅಂದರೆ ತುಂಬಾ ಇಷ್ಟ, ತುಂಬಾ ಆಸಕ್ತಿ ಇದರಲ್ಲೆಲ್ಲ ಅಂತಂದರೆ ಅವನಿಗೆ ಹುಟ್ಟಿದಾಗಿನಿಂದನೂ ಅವನು ಹಸುಗಳು ಕರು ಈ ರೀತಿಯಾಗೆಲ್ಲ ನೋಡ್ಕೊಂಡು ಬೆಳೆದು ಬಂದಿರೋದು. ಹಾಗಾಗಿ ಅವನಿಗೆ ತುಂಬಾ ಇಷ್ಟ. ಅವನ ಕೈಯಿಂದನೇ ಪೂಜೆ ಮಾಡಿಸ್ಬಿಡೋಣ ಅಂತೇಳಿ ಸಂಜೆವರೆಗೂ ಸ್ವಲ್ಪ ಇದನ್ನು ಮಾಡಿ ಅವ್ನು ಬಂದಿದ್ದ ನಂತರದಲ್ಲಿ ಪೂಜೆ ಮಾಡಿಸಿದ್ದೀನಿ ಸ್ನೇಹಿತರೆ. ಪರವಾಗಿಲ್ಲ, ಏನು ಇದು ಆಗೋದಿಲ್ಲ, ಮಕ್ಕಳು ಮಾಡಿದ್ರೆ ತುಂಬಾ ಒಳ್ಳೇದಲ್ವ ಸ್ನೇಹಿತರೆ. ಹಾಗಾಗಿ ನಂತರದಲ್ಲಿ ಎಲ್ಲ ಅಮಾವಾಸ್ಯೆ ಇದ್ದಿದ್ದರಿಂದ ಸ್ವಲ್ಪ ಎಲ್ಲ ಧೂಪ ಎಲ್ಲ ಮನೆಗೆಲ್ಲ ಇದು ಮಾಡಿ ನೋಡಿ ನನ್ನ ಮಗ ಎಲ್ಲ ಇದು ಮಾಡ್ತಾಯಿದ್ದಾನೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಪಾಪ ಚಿಕ್ಕ ಮಗನಿಗೂ ಬಂದ್ಬಿಟ್ಟು ಅವನಿಗೂ ಸ್ವಲ್ಪ ಜ್ವರ ಎಲ್ಲ ಬಂದಿದ್ದರಿಂದ ಪಾಪ ಹೋಗಿರಲಿಲ್ಲ ಸ್ಕೂಲಿಗೆ, ಅದು ಮನೆಯಲ್ಲೇ ಇದ್ದ. ಪರವಾಗಿಲ್ಲ, ನನ್ನಿಂದ ಸ್ವಲ್ಪ ಅವರಿಗೂ ಇದು ಆಯಿತು ಅಂದ್ಕೊಳ್ಬೋದು. ಯಾಕಂದರೆ ಪಕ್ಕದಲ್ಲೇ ಆ ಕಡೆ ಮಲ್ಕೊಳ್ರಿ ಅಂದರೂ ಮಲ್ಕೊಳ್ಳಲ್ಲ, ಏನಿಲ್ಲ. ಈ ರೀತಿಯಾಗಿ ಸ್ವಲ್ಪ ಅವನಿಗೂ ನೆಗಡಿ ಸ್ವಲ್ಪ ಜ್ವರ ಬಂದಿದೆ. ಹಾಸ್ಪಿಟಲ್ಗೆಲ್ಲ ಹೋಗಿ ಬಂದಿದ್ದೀವಿ, ಚೆನ್ನಾಗಿದ್ದೀವಿ, ಪರವಾಗಿಲ್ಲ. ನೆಗಡಿ ಮಾತ್ರ ಇನ್ನೂ ಸ್ವಲ್ಪ ಕಡಿಮೆ ಆಗಿಲ್ಲ ಸ್ನೇಹಿತರೆ ನನಗೂ. ಹಾಗೆಯೇ ನಮ್ಮ ಮನೆ ಅಮಾವಾಸ್ಯೆ ಪೂಜೆ ಈ ರೀತಿಯಾಗಿತ್ತು ಸ್ನೇಹಿತರೆ. ನೋಡಿ, ನಿಮಗೆ ಇಷ್ಟ ಆಗಿತ್ತಂದರೆ ಮರೀದೆ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ. ನಮ್ಮ ಮನೆ ಮುದ್ದು ಬಸವಣ್ಣಗಳು ನೋಡಿ ಯಾವ ರೀತಿ ಕಾಣ್ತಾ ಇದ್ದಾವೆ. ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ನಮ್ಮ ಮನೆಯಲ್ಲಿ ಅವ್ರ ತಾತ ಅಜ್ಜಿ ಮನೇಲಿ ಈ ಒಂದು ಜೊತೆ ಎತ್ತುಗಳಿದ್ದು ಇದೇ ರೀತಿ ಹೋರಿಗಳು ಸೇಮ್ ಅದೇ ರೀತಿ ಇದ್ದಾವೆ ಅಂತ ಹೇಳ್ತಾಯಿದ್ರು. ನನ್ನ ಮಗ ಬಂದು ಇನ್ನೂ ಇದಕ್ಕಿಂತ ದೊಡ್ಡವು ತರಬೇಕಿತ್ತು ಪಪ್ಪ ನೀನು ಅಂತ ಹೇಳ್ತಾ ಇದ್ದ. ಇಲ್ಲಪ್ಪ, ನನಗೆ ಯಾಕೆ ಅವ್ನು ನೋಡಿದ ತಕ್ಷಣ ಅದೇ ಎತ್ತುಗಳು ನೆನಪಿಗೆ ಬಂದ್ಬಿಟ್ಟು ಅದಕ್ಕೆ ತೊಗೊಂಡು ಬಂದೆ ನೋಡಿ, ಸೇಮ್ ಅದೇ ಥರ ಇದೆ ಅಂತೇಳಿ ಹೇಳ್ತಾಯಿದ್ರು ಸ್ನೇಹಿತರೆ. ಅವ್ರನ್ನ ನೋಡಿ ಎಷ್ಟು ಖುಷಿ ಅಲ್ವಾ, ಅವರ ನೆನಪುಗಳು ಅವರಿಗೆ ಎಷ್ಟು ಖುಷಿ ಕೊಡುತ್ತೆ. ನಮಗೂ ಅಷ್ಟೇ ಸ್ನೇಹಿತರೆ, ನಮ್ಮ ನಮ್ಮ ಇದು ನಾವು ಮಾಡಿದಂಥ ಕೆಲಸಗಳು ನಮಗೂ ಖುಷಿ, ಹಾಗೆಯೇ ಅವರು ಮಾಡಿದಂಥ ಕೆಲಸಗಳು ಅವರಿಗೂ ಒಂಥರ ಖುಷಿ ನೆನಪು ಮರುಕಳಿಸುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಅಷ್ಟರಲ್ಲಿ ಕಾಯಿ ರಸನೂ ರೆಡಿ ಆಯಿತು ಸ್ನೇಹಿತರೆ. ಕಾಯಲು ಇದಕ್ಕೇನಿಲ್ಲ, ಒಂದೋಳು ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ, ಹಾಗೆ ಒಂದು ಕಪ್ಪು ಬೆಲ್ಲ ಸೇರಿಸ್ಕೊಂಡಿದ್ದೀನಿ, ಸ್ವಲ್ಪ ಏಲಕ್ಕಿ, ಹಾಗೆಯೇ ಸೋಂಪು ಕಾಳು ಹಾಕ್ಕೊಂಡಿದ್ದೀನಿ. ಜೀರ್ಣಕ್ರಿಯೆಗೆಲ್ಲ ಒಳ್ಳೆಯದು, ತುಂಬಾ ಚೆನ್ನಾಗಿರುತ್ತೆ, ಘಮ ಬರ್ತಾ ಇರುತ್ತೆ, ಪರಿಮಳ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಅದನ್ನೆಲ್ಲ ಸ್ವಲ್ಪ ನೀರು ಸೇರಿಸಿ ರುಬ್ಕೊಂಡ್ರೆ ಕಾಯಲ್ಲಿ ರೆಡಿಯಾಗುತ್ತೆ ಸ್ನೇಹಿತರೆ. ನಂತರದಲ್ಲಿ ಬಂದುಬಿಟ್ಟು ಇಲ್ಲಿ ಕಿಚಡಿ ರೆಡಿಯಾಗಿದೆ. ಹಾಗೆ ಸಾಂಬಾರು, ನಾನೇನು ಸಾಂಬಾರಿಗೆಲ್ಲ ಒಗ್ಗರಣೆ ಎಲ್ಲ ಏನು ಹಾಕ್ಕೊಂಡಿಲ್ಲ ಸ್ನೇಹಿತರೆ. ಹಾಗೆಯೇ ಇನ್ನೊಂದು ಪಾತ್ರೆಗಳಿಗೆಲ್ಲ ತೊಗೊಳ್ಳೋದು ಇದು ಮಾಡ್ಕೊಳ್ಳೋದು ಅಂತಂದರೆ ಹುಷಾರಿಲ್ಲದೆ ಕಾರಣ ಸ್ವಲ್ಪ ನನಗೂ ಮೆತೆ ಮಾಡ್ಕೊಳ್ಳೋದು ಬೇಡ ಅನ್ನೋದಕ್ಕೋಸ್ಕರ ಇದ್ದಿದ್ರಲ್ಲೇ ಇದನ್ನು ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಹಾಗೆ ಕಿಚಡಿ ನೋಡಿ ಈ ರೀತಿಯಾಗಿ ಬಂದಿದೆ ಸ್ನೇಹಿತರೆ. ತುಂಬಾ ಚೆನ್ನಾಗಿತ್ತು, ಮೆತ್ತವಾಗಿ ತುಂಬಾ ಮೆತ್ತು ಚೆನ್ನಾಗಿ ಬೆಂದಿತ್ತಲ್ವ, ತುಂಬಾ ಇಷ್ಟ ಆಯಿತು. ಇದ್ರ ಜೊತೆಗೆ ತೆಂಗಿನಕಾಯಿ ಹಾಲು ಹಾಕ್ಕೊಂಡು, ಹಾಗೆಯೇ ಅದ್ರ ಮೇಲ್ಗಡೆ ಒಂದೆರಡು ಬಾಳೆಹಣ್ಣು ಹಾಕ್ಕೊಂಡು ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ ಸ್ನೇಹಿತರೆ. ಆದರೆ ನಾನೇನು ತುಪ್ಪ ತಿನ್ನಲ್ಲ, ನಮ್ಮ ಮನೆಯವರೆಲ್ಲ ತಿಂತಾರಲ್ವ, ಹಾಗಾಗಿ ಮಕ್ಳುಗಳಿಗೆಲ್ಲ ಅವ್ರಿಗಿಷ್ಟ ಹಾಕ್ಕೊಟ್ಟಿದ್ದೀನಿ, ಅವರು ತಿಂತಾಯಿದ್ರು ಸ್ನೇಹಿತರೆ. ನಾನು ಎಲ್ಲ ಅನ್ನ ಸೊಪ್ಪಿನ ಸಾರು, ಸ್ವಲ್ಪ ಉಪ್ಪಿನಕಾಯಿ ಇಟ್ಕೊಂಡಿದ್ದೀನಿ. ಪಲ್ಯ ಎಲ್ಲ ಏನು ಮಾಡೋದಕ್ಕೆ ಹೋಗಲಿಲ್ಲ, ಬದನೆಕಾಯಿ ಎಲ್ಲ ಹುಷಾರಿಲ್ಲದೆ ಇರೋದ್ರಿಂದ ಸ್ವಲ್ಪ ನಂಜು ಈ ರೀತಿ ಅಂತಾರೆ ಅನ್ನೋದಕ್ಕೋಸ್ಕರ ಅದೆಲ್ಲ ಪಲ್ಯ ಎಲ್ಲ ಏನು ಮಾಡಿಲ್ಲ ಸ್ನೇಹಿತರೆ. ಹಾಗಾಗಿ ನಮ್ಮ ಸಿಂಪಲ್ ಊಟ ಇಷ್ಟ ಇತ್ತು ನೋಡಿ ಸ್ನೇಹಿತರೆ. ಇದು ಕ್ಲಿಪ್ಪಿಂಗ್ಸ್ ಬಂದುಬಿಟ್ಟು ತಂಗಿ ಮನೆಯಲ್ಲಿ ಖಾರ ಹಬ್ಬ ಸೆಲೆಬ್ರೇಟ್ ಮಾಡಿರುವಂಥದ್ದು ಸ್ನೇಹಿತರೆ. ಅವ್ರ ಮನೆಯಲ್ಲಿ ಯಾವ ರೀತಿ ಆಚರಣೆ ಮಾಡಿದ್ದಾರೆ ಅನ್ನೋದು ಎಲ್ಲ ಡೀಟೇಲಾಗಿ ಏನು ಪಾಪ ಇದು ಮಾಡಿಲ್ಲ ಅವ್ರು. ಯಾಕಂದ್ರೆ ಅವಳಿಗೂ ಅಡುಗೆ ಎಲ್ಲ ಮಾಡ್ತಾ ಇರಬೇಕಾಗುತ್ತೆ, ಮತ್ತೆಲ್ಲ ಎಲ್ಲರೂ ಇರ್ತಾರಲ್ವ ಮನೆಯಲ್ಲಿ, ಅತ್ತೆ ಮಾವ ಮಕ್ಕಳು ಎಲ್ಲ ಇದ್ದಾಗ ಇದನ್ನು ಮಾಡಬೇಕಾಗ್ತಾ ಇರುತ್ತೆ. ಹಾಗಾಗಿ ಇಷ್ಟನ್ನೇ ಪೂಜೆ ಮಾಡಿರೋದು, ಹಾಗೆ ಇಷ್ಟನ್ನೇ ಮಾತ್ರ ಹೋದ ಸಲನೂ ಕಳಿಸಿದ್ಲು ಪಾಪ, ಈ ಸಲನೂ ಸ್ವಲ್ಪ ಕಳಿಸಿದಾಳೆ ನೋಡಿ. ನೈವೇದ್ಯಕ್ಕೆಲ್ಲ ಇಟ್ಟಿದ್ರು, ಪೂಜೆ ಮಾಡಿ ಗೋಮಾತೆಯನ್ನು ಒಳಗಡೆ ಕರ್ಕೊಂಡು ಬಂದು, ಒಂದು ದೊಡ್ಡವು ಕರ್ಕೊಂಬರೋಕ್ಕಾಗಲಿಲ್ಲ ಅಂದರೂ ಚಿಕ್ಕದು ಕರುನಾದ್ರೂ ಕರ್ಕೊಂಬರ್ತಾರೆ ಸ್ನೇಹಿತರೆ. ಅವತ್ತಿನ ದಿನ ಮನೆ ಒಳಗಡೆ ಕರ್ಕೊಂಬಂದು ಎಲ್ಲ ಬೆಳಗ್ಗೆನೇ ಎಲ್ಲ ಸ್ನಾನ ಮಾಡಿಸಿ ಎಲ್ಲ ಬಿಟ್ಟಿರ್ತಾರಲ್ವ, ಹಾಗಾಗಿ ನಂತರದಲ್ಲಿ ಬರೋ ಟೈಮಿಗೆ ಕಾಲಿಗೆ ನೀರು ಹಾಕಿ ಅದಕ್ಕೆ ಪೂಜೆ ಮಾಡಿ ಒಳಗಡೆ ಕರ್ಕೊಂಡು ನಂತರದಲ್ಲಿ ಅದಕ್ಕೆ ವಿಭೂತಿ, ಅರಿಶಿನ, ಕುಂಕುಮ, ಹೂವು ಎಲ್ಲದನ್ನು ಇಟ್ಟು ಪೂಜೆ ಮಾಡಿ ನಂತರದಲ್ಲಿ ನಾವೇನು ಮನೆಯಲ್ಲಿ ಅಡುಗೆ ಮಾಡಿರ್ತೀವಿ ನೋಡಿ, ಅದನ್ನೇ ಅಡುಗೆನೂ ಎಲ್ಲದನ್ನು ಊಟಕ್ಕೆ ಕೊಡುವಂಥದ್ದು. ಹಾಗೆಯೇ ಅಕ್ಕಿ ಬೆಲ್ಲನೂ ಕೊಡ್ಬೋದು, ಹಾಗೆಯೇ ಬಾಳೆಹಣ್ಣು ಸಹಿತ ಕೊಡ್ಬೋದು ಸ್ನೇಹಿತರೆ. ಎಲ್ಲದನ್ನು ಅವೆಲ್ಲವೂ ಯಾಕಂದರೆ ತಿನ್ಕೊಂಡು ಬಂದಿರ್ತಾವಲ್ವ, ಹಾಗಾಗಿ ಖಂಡಿತವಾಗ್ಲೂ ಅವೇನು ಬಿಡೋದಿಲ್ಲೇನಿಲ್ಲ, ಚೆನ್ನಾಗೇ ತಿಂತವೆ ಅಂತಲೇ ಹೇಳ್ಬೋದು. ಅದಂತೂ ತುಂಬಾ ಖುಷಿ ಆಗ್ತಾ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನಾವೆಲ್ಲ ಚಿಕ್ಕವರಿದ್ದಾಗ ನಮ್ಮನೆಯೆಲ್ಲ ಪುಟ್ಟ ಪುಟ್ಟ ಕರುಗಳಿರ್ತಾಯಿದ್ವು. ಅವಾಗೇನು ಮಾಡ್ತಾಯಿದ್ವಿ, ಕರುಗಳನ್ನೇ ಹೆಚ್ಚಿಗೆ ಹಸುಗಳು ಅಂತಂದರೆ ಸ್ವಲ್ಪ ಕರ್ಕೊಂಬರಕ್ಕೆ ಇದು ಮಾಡ್ತಿದ್ವು. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಈ ರೀತಿಯಾಗಿ ಮನೆ ಒಳಗಡೆ ಎಲ್ಲ ಕರ್ಕೊಂಬರ್ಬೇಕಂದ್ರೂ ತುಂಬಾ ಭಯ ಆಗ್ತಾ ಇರುತ್ತೆ. ಯಾಕಂದರೆ ಮನೆ ಒಳಗಡೆ ಅವು ಬೀಳಬಾರ್ದು ಅನ್ನೋದು ಒಂದು ಕಾರಣ. ಹಾಗಾಗಿ ಹುಷಾರಿಂದ ಕರ್ಕೊಂಡು ಬಂದು ಹುಷಾರಾಗಿ ಇದನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ಇವತ್ತಿನ ದಿನ ಮನೆ ಒಳಗಡೆ ಕರ್ಕೊಂಬಂದು ಪೂಜೆ ಮಾಡೋದಿರುತ್ತಲ್ವ, ಅದೊಂದು ಅದ್ಭುತ ಕ್ಷಣ ಅಂತಲೇ ಹೇಳ್ಬೋದು. ತುಂಬಾ ಇದನ್ನೆಲ್ಲ ನಂಬುವಂಥವ್ರಿಗೆ ಸ್ನೇಹಿತರೆ, ನಂಬಲಾರ್ದೆ ಇದ್ದವ್ರಿಗೆ ಏನು ಮಾಡೋದಕ್ಕಾಗೋದಿಲ್ಲ ಅಲ್ವಾ ಸ್ನೇಹಿತರೆ. ಅವ್ರವ್ರ ನಂಬಿಕೆ, ಅವ್ರವ್ರ ಭಕ್ತಿ, ಅವ್ರವ್ರ ಇದು ಅಂತಲೇ ಹೇಳ್ಬೋದು. ನಾವು ಮುಂಚೆಯಿಂದ ಮಾಡ್ಕೊಂಬಂದಿರೋದ್ರಿಂದ ಖಂಡಿತವಾಗ್ಲೂ ನಮಗೆ ಇಷ್ಟ ಆಗುತ್ತೆ, ನಾವು ಪಾಲಿಸ್ತೀವಿ ಅಂತಲೇ ಹೇಳ್ಬೋದು. ಹಾಗೆಯೇ ಅಲ್ಲೂ ಕರ್ಕೊಂಡು ಹೋಗ್ತಾ ಇರೋದು ಬಂದ್ಬಿಟ್ಟು ನಮ್ಮ ಸೋದರ ಅತ್ತೆನೇ ಆಗಬೇಕು, ಅತ್ತೆ ಮನೆಯೇ. ಅವ್ರ ಮನೆಯಲ್ಲಿ ಇಲ್ಲಲ್ಲ, ಹಾಗಾಗಿ ಅವ್ರ ಮನೆ ಹತ್ರನೂ ಕರ್ಕೊಂಡೋಗಿ ಪೂಜೆ ಮಾಡಿ ಅವರು ಸಹಿತ ನೈವೇದ್ಯ ಇದನ್ನು ಕೊಟ್ಟಿರುವಂಥದ್ದು ಸ್ನೇಹಿತರೆ. ನಾವು ಅಷ್ಟೇ ಮಾಡ್ತಾಯಿದ್ವಿ. ಯಾರ ಮನೇಲಿ ಇರುತ್ತಲ್ವ ಅವ್ರ ಮನೇಲಿ ಒಂದು ಚಿಕ್ಕ ಕರು ಆದ್ರೂ ಇಲ್ಲ ಅಂತಂದರೆ ಯಾರ ಮನೆ ಹತ್ರ ಕರುಗಳೆಲ್ಲ ಹಸುಗಳು ಇರ್ತಾಯಿದ್ವಲ್ಲ ಅವರೊಂದನ್ನೇ ನಮ್ಮ ಮನೆಗೂ ಕರ್ಕೊಂಡು ಬಂದು ಪೂಜೆ ಮಾಡಿ ಕೊಡ್ತಾ ಇದ್ದಿದ್ದು ಅಂಥದ್ದು ಸ್ನೇಹಿತರೆ. ತುಂಬಾ ಅದೊಂಥರ ಖುಷಿ ಪಡುವಂಥ ಕ್ಷಣ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ.